Hi, ನಮಸ್ಕಾರ ಸ್ನೇಹಿತರೆ, welcome to my Savistar YouTube channel. ನಾನು ನಿಮ್ಮ ಪ್ರೀತಿಯ ಸವಿತಾ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಜಿ ಎಸ್ ಟಿಯಲ್ಲಿ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಜಿ ಎಸ್ ಟಿಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯನ್ನು ನಾವು ಕೇಂದ್ರ ಸರ್ಕಾರದಿಂದ ಕಾಣಬಹುದಾಗಿದೆ. ಸೊ ಇದನ್ನು ನಮ್ಮ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಕೌನ್ಸಿಲ್ನಲ್ಲಿ ತೀರ್ಮಾನ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಏನಂತ ಅಂದರೆ ಜಿ ಎಸ್ ಟಿ ಸರಳೀಕರಣಗೊಳಿಸಿದ್ದಾರೆ. ದೇಶದಲ್ಲಿ ಜಿ ಎಸ್ ಟಿ ಸ್ಲ್ಯಾಬ್ ಅಂತ ಹೇಳಿ ನಾಲ್ಕು ಸ್ಲ್ಯಾಬ್ ಇತ್ತು. ಸೊ ನಾಲ್ಕು ಸ್ಲ್ಯಾಬಿಂದ ಎರಡು ಸ್ಲ್ಯಾಬ್ ಅವರಿಗೆ ಇಳಿಸಿದ್ದಾರೆ. ಸೊ ಇದು ಕ್ರಾಂತಿಕಾರಿಕ ಬದಲಾವಣೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ಸರ್ಕಾರ ಏನಿದೆ ಅದು ಈ ಬದಲಾವಣೆಯನ್ನು ಕೈಗೊಂಡಿದೆ.
ನರೇಂದ್ರ ಮೋದಿಯವರ
ಸೊ ನರೇಂದ್ರ ಮೋದಿಯವರು ತನ್ನ ಸ್ವತಂತ್ರ ಭಾಷಣದಲ್ಲಿ ಕೆಂಪು ಕೋಟೆಯಲ್ಲಿ ಈ ಅನೌನ್ಸ್ಮೆಂಟ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಹಣಕಾಸು ಸಚಿವೆ ಆದಂತಹ ನಿರ್ಮಲಾ ಸೀತಾರಾಮನ್ ರವರು ಕೂಡ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನಮ್ಮ ದೇಶದ ಬಡ ಮತ್ತು ಮಧ್ಯಮ ವರ್ಗಕ್ಕಂತೂ ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಬಂಪರ್ ಬಹುಮಾನವನ್ನು ಕೇಂದ್ರ ಸರ್ಕಾರದಿಂದ ಮಧ್ಯಮ ಮತ್ತು ಬಡ ಕುಟುಂಬದವರಿಗೆ ಖಂಡಿತವಾಗಿ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಯಾವ ರೀತಿಯಾಗಿ ಯೂಸ್ಫುಲ್ ಆಗುತ್ತೆ? ಸೊ ಇದು ಎಂಟು ವರ್ಷಗಳ ನಂತರ ಜಿ ಎಸ್ ಟಿಯಲ್ಲಿ ದೊಡ್ಡ ಬದಲಾವಣೆ, ಕ್ರಾಂತಿಕಾರಿಕ ಬದಲಾವಣೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರದ ಉದ್ದೇಶ ಜನಸಾಮಾನ್ಯರ ಬೆಲೆ ಏರಿಕೆಯ ಭಾರವನ್ನು ಕಡಿಮೆ ಮಾಡುವುದು. ಸೊ ಜನಸಾಮಾನ್ಯರು ದಿನನಿತ್ಯವಾಗಿ ಬಳಸುವಂತಹ ವಸ್ತುಗಳನ್ನು ಕಡಿಮೆ ಮಾಡುವುದಕ್ಕಾಗಿ ಅವರಿಗೆ ಸರಳೀಕರಣವಾಗಿ ಸಿಗಲಿ ಅನ್ನೋ ಉದ್ದೇಶದಿಂದ ಈ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ನಮ್ಮ ಮೋದಿ ಸರ್ಕಾರ ಅಂದರೆ ನರೇಂದ್ರ ಮೋದಿಯವರು ಒಳ್ಳೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ನಮ್ಮ ದೀಪಾವಳಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಒಂದು ಬಂಪರ್ ಕೊಡುಗೆ ಅಂತಲೇ ಹೇಳ್ಬೋದು. ಫಸ್ಟಿಗೆ ನಮ್ಮ ಜಿ ಎಸ್ ಟಿಯಲ್ಲಿ ನಾಲ್ಕು ಸ್ಲ್ಯಾಬ್ಗಳಿದ್ದು. ಸೊ ಫೈವ್ ಪರ್ಸೆಂಟ್ ಒಂದು, twelve percent, eighteen percent and twenty eight percent. ಈ ನಾಲ್ಕು ಸ್ಲ್ಯಾಬ್ಗಳಲ್ಲಿ ನಾವು ಜಿ ಎಸ್ ಟಿಯನ್ನು ಸರ್ಕಾರಕ್ಕೆ ಪೇ ಮಾಡ್ತಾ ಇದ್ದೇವೆ. ಯಾವುದೇ ಒಂದು ವಸ್ತು ತೊಗೊಂಡ್ರು ಅದಕ್ಕೆ ಆದಂತಹ ಒಂದು ಪರ್ಸೆಂಟೇಜ್ ಇಟ್ಟಿದ್ರು. ಸೊ ಹಾಗೆ ನಾವು ಪರ್ಸೆಂಟೇಜ್ ಮೇಲೆ ನಾವು ಜಿ ಎಸ್ ಟಿಯನ್ನು ಸರ್ಕಾರಕ್ಕೆ ನಾವು ಕಟ್ತಾ ಇದ್ದೆವು. ಸೊ ಈಗ ಏನಾಗಿದೆ ಅಂತ ಅಂದರೆ ಟ್ವೆಲ್ ಪರ್ಸೆಂಟ್ ಇದ್ದಿದ್ದು ಆಲ್ಮೋಸ್ಟ್ ಫೈವ್ ಪರ್ಸೆಂಟಿಗೆ ಬಂದಿದೆ. ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದಂತಹ ವಸ್ತುಗಳು ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಯಾವ್ಯಾವೆಲ್ಲ ವಸ್ತುಗಳನ್ನು ಈ ಥರ ಇಳಿಕೆ ಮಾಡಿದ್ದಾರೆ ಅಂತ ಹೇಳಿ ಒಂದೊಂದಾಗಿ ನಾವು ನೋಡೋಣ ಬನ್ನಿ. ಹಾಗೆಯೇ ಕೆಲವೊಂದು ಐಟಮ್ ಮೇಲೆ ಝೀರೋ ಪರ್ಸೆಂಟ್ ಕೂಡ ಮಾಡಲಾಗಿದೆ. ಯಾವ್ಯಾವ ಝೀರೋ ಪರ್ಸೆಂಟ್ ಐಟಮ್ ಮಾಡಿದ್ದಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಹಾಗೆ ಟ್ವೆಲ್ ಪರ್ಸೆಂಟ್ ಇರೋದು five percent and twenty eight percent ಇರೋದು ಏಯ್ಟೀನ್ ಪರ್ಸೆಂಟ್ ಯಾವ್ಯಾವ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ ಬನ್ನಿ.
ಕೇಂದ್ರ ಸರ್ಕಾರವು, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ, ಫಸ್ಟಿಗೆ ನಾನು ಹೇಳ್ತಾ ಇದ್ದೀನಿ, ಕೃಷಿ ಕ್ಷೇತ್ರಕ್ಕಂತೂ ಬಂಪರ್ ಬಹುಮಾನವನ್ನೇ ಕೊಟ್ಟಿದೆ. ನಮ್ಮ ರೈತರಿಗೆ ಅನುಕೂಲವಾಗುವಂತಹ ಬ ಬಂಪರ್ ಬಹುಮಾನ ಕೊಟ್ಟಿದೆ. ಫಸ್ಟಿಗೆ ನಾನು ಕೃಷಿ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ಯಾವ್ಯಾವೆಲ್ಲ ಐಟಮ್ಸ್ ಮೇಲೆ, ಯಾವ್ಯಾವೆಲ್ಲ ವಸ್ತುಗಳ ಮೇಲೆ ಕಡಿಮೆ ಮಾಡಿದೆ ಪರ್ಸೆಂಟೇಜ್ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಮತ್ತು ಟ್ರ್ಯಾಕ್ಟರ್ ಟೈರ್ಗಳು, ಭಾಗಗಳು ಏನಿದೆ, ಪಾರ್ಟ್ಸ್ಗಳು, ಅದ್ರುಗಳ ಮೇಲೆ ಕೂಡ ಫಸ್ಟು ನಮಗೆ ಎಷ್ಟಿತ್ತು, ಆಮೇಲೆ ಇವಾಗ ಎಷ್ಟು ಆಗಿದೆ ಅಂತಲೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈಗ ನೋಡಿ, ಟ್ರ್ಯಾಕ್ಟರ್ ಟೈರ್ಗಳು ಮತ್ತು ಭಾಗಗಳು ಏನಿದು ಏಯ್ಟೀನ್ ಪರ್ಸೆಂಟ್ ಇತ್ತು. ಸೊ ಇವಾಗ ಅದನ್ನು ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಿಕೊಂಡಿದೆ. ಸೊ ನಮಗೆ ಎಷ್ಟು, ನಮ್ಮ ರೈತರಿಗೆ ಎಷ್ಟು ಉಳಿಕೆ ಆಗಿದೆ? ತರ್ಟೀನ್ ಪರ್ಸೆಂಟು ಕೂಡ ನಮಗೆ ಉಳಿಕೆ ಆಗಿದೆ ಅಂತ ಹೇಳ್ಬೋದು. ಬರೀ ಟ್ರ್ಯಾಕ್ಟರ್ ನೀವು ಕೊಂಡ್ಕೊತೀನಿ ಅಂದರೂ ಕೂಡ ಫಸ್ಟ್ ಟ್ವೆಲ್ ಪರ್ಸೆಂಟ್ ಇತ್ತು, ಇವಾಗ ಫೈವ್ ಪರ್ಸೆಂಟ್ ಮಾತ್ರ ಜಿ ಎಸ್ ಟಿ ಪೇ ಮಾಡಿ ನಾವು ಪರ್ಚೇಸ್ ಮಾಡ್ಬೋದು. ನಮಗೆ ಸೆವೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗುತ್ತೆ. ಹಾಗೆ ನಿರ್ದಿ ನಿರ್ದಿಷ್ಟಪಡಿಸಿದ ಜೈವಿಕ ಕೀಟನಾಶಕಗಳು ಏನಿರ್ತದೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಏನಿರ್ತವೆ, ಸೊ ಅದಕ್ಕೋಸ್ಕರ ಫಸ್ಟು ಟ್ವೆಲ್ ಪರ್ಸೆಂಟ್ನ ನಾವು ಪೇ ಮಾಡಿಬಿಟ್ಟು ತೊಗೊಂಬಂದು ನಾವು ಏನು ಮಾಡ್ತಿದ್ವಿ, ಬೇಸಾಯ ಮಾಡಿ ಅಗ್ರಿಕಲ್ಚರ್ ಮಾಡ್ತಾಯಿದ್ವಿ. ಸೊ ಇವಾಗ ಫೈವ್ ಪರ್ಸೆಂಟಿಗೆ ಇಳಿಸಲಾಗಿದೆ. ಸೊ ನಮಗೂ ಅಲ್ಲೂ ಕೂಡ ಸೆವೆನ್ ಪರ್ಸೆಂಟು ಸೇವಿಂಗ್ಸ್ ಆಯಿತು. ಹನಿ ನೀರಾವರಿ ವ್ಯವಸ್ಥೆ ಮತ್ತು ಸ್ಪ್ರಿಂಕ್ಲರ್ಗಳು ಕೂಡ ಮೇಲೆ ಫಸ್ಟ್ ಟ್ವೆಲ್ ಪರ್ಸೆಂಟ್ ಇತ್ತು, ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇಲ್ಲೂ ಕೂಡ ನಮಗೆ ಸೆವೆನ್ ಪರ್ಸೆಂಟ್ ಸೇವಿಂಗ್ಸ್ ಕೂಡ ಆಗಿದೆ. ಆ್ಯಂಡ್ ಮಣ್ಣು ತಯಾರಿಕೆ, ಬೇಸಾಯ ಕೊಯ್ಲು ಮತ್ತು ಕಣ ಮಾಡುವಿಕೆಗಾಗಿ ಕೃಷಿ ತೋಟಗಾರಿಕೆ ಯಂತ್ರಗಳು, ಈ ಥರ ವಸ್ತುಗಳಿಗೂ ಕೂಡ ಟ್ವೆಲ್ ಪರ್ಸೆಂಟಿಂದ ಫೈವ್ ಪರ್ಸೆಂಟ್ಗೆ ಕೂಡ ಇಳಿಸಿದರೆ ಇಲ್ಲೂ ಕೂಡ ಸೆವೆನ್ ಪರ್ಸೆಂಟು ನಮಗೆ ಉಳಿಕೆಯಾಗಿದೆ. ಟೋಟಲ್ ಆಗಿ ನಮ್ಮ ರೈತರಿಗೆ ಅನುಕೂಲವಾಗುವಂತೆ ಕೃಷಿ ಕ್ಷೇತ್ರದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತಗೊಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ನಮಗೆ ರೈತರಿಗೆ ತುಂಬ ಅನುಕೂಲವಾಗುವಂತಹ ಒಂದು ಜಿ ಎಸ್ ಟಿ ರೇಟ್ನ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಜುಕೇಷನ್ ಸೆಕ್ಟರಲ್ಲಿ ಯಾವ ರೀತಿಯಾಗಿ ಬದಲಾವಣೆಯನ್ನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಈಗ ಎಜುಕೇಷನ್ ಪರ್ಪಸ್ಗೋಸ್ಕರ ಈಗ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ, ಈ ಜಿ ಎಸ್ ಟಿ ಸ್ಲ್ಯಾಬ್ನ ಯಾವ ರೀತಿ ಇಳಿಕೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಸೊ ನಕ್ಷೆಗಳು, ಚಾರ್ಟ್ಗಳು, ಗ್ಲೋಬ್ಗಳು ಏನು ಸಿಗುತ್ತೆ, ಇವೆಲ್ಲ ಫಸ್ಟು ಟ್ವೆಲ್ ಪರ್ಸೆಂಟ್ ಇತ್ತು. ಸೊ ಇವನ್ನೆಲ್ಲ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯ ಇದಕ್ಕೆ ಜಿ ಎಸ್ ಟಿ ಪೇ ಮಾಡೋಗಿಲ್ಲ. ಸೊ ಇವಾಗ ಯಾವುದೇ ಒಂದು ಸ್ಟೂಡೆಂಟ್ ಏನೇ ಪರ್ಚೇಸ್ ಮಾಡಿದ್ರು ಕೂಡ ಅವ್ರಿಗೆ ಏನಾಗುತ್ತೆ, ಜಿ ಎಸ್ ಟಿ ಬೀಳೋದಿಲ್ಲ. ಸೊ ಈಗ ಕಡಿಮೆ ಬೆಲೆಯಲ್ಲಿ ಎಲ್ಲ ಕೂಡ ಸಿಗುವಂತಾಗಿದೆ. ಸೊ ಯಾವ್ಯಾವೆಲ್ಲ ಸಿಗ್ತವೆ ಅಂದರೆ ನಕ್ಷೆಗಳು ಸಿಗುತ್ತೆ, ಚಾರ್ಟ್ಗಳು, ಗ್ಲೋಬ್ಗಳು, ಪೆನ್ಸಿಲ್ಗಳು, ಶಾರ್ಪ್ನರ್ಸು, ಕ್ರಯಾನ್ಸು, ಪಾಸ್ಟೆಲ್ಗಳು ಆ್ಯಂಡ್ ವ್ಯಾಯಾಮ ಪುಸ್ತಕಗಳು, ನೋಟ್ಬುಕ್ಸ್, ಸೊ ಎರೇಸರ್, ಇಷ್ಟು ಎಲ್ಲನೂ ಕೂಡ ಈಗ ಝೀರೋ ಪರ್ಸೆಂಟ್ ಮಾಡಲಾಗಿದೆ. ಯಾವುದೇ ಒಂದು ರೀತಿಯ ಜಿ ಎಸ್ ಟಿ ಇದಕ್ಕೆ ಪೇ ಮಾಡುವ ಅಗತ್ಯ ಇಲ್ಲ.
ಇವಾಗ ದಿನ ಬಳಕೆಯ ವಸ್ತುಗಳ ಮೇಲೆ ಯಾವ ರೀತಿಯಾಗಿ ಕಡಿಮೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನಮಗೆ ಮಿಡಲ್ ಕ್ಲಾಸಿಗೆ, ಲೋವರ್ ಕ್ಲಾಸಿಗಂತೂ ತುಂಬಾನೇ ಯೂಸ್ಫುಲ್ ಆಗೋದು. ಹೇಳ್ಬೇಕು ಅಂತಂದ್ರೆ ಇದರಲ್ಲೇ ನಮಗೆ ಬದಲಾವಣೆ ಏನು ಬೇಕಾಗಿದ್ದು. ನೋಡೋಣ ಬನ್ನಿ ಯಾವ ರೀತಿಯಾಗಿ ಇದು ಬದಲಾವಣೆ ಮಾಡಿದ್ದಾರೆ ಅಂತೇಳಿ. ಸೊ ಈಗ ನೋಡಿ, ಬೆಣ್ಣೆ, ತುಪ್ಪ, ಚೀಸು, ಡೈರಿ ಸ್ಪ್ರೆಡ್ಗಳು ಏನೇನು ಸಿಗ್ತಾ ಇದೋ. ಸೊ ಫಸ್ಟ್ ಟ್ವೆಲ್ ಪರ್ಸೆಂಟ್ ಇತ್ತು. ಸೊ ಇದ್ರ ಮೇಲೆ ಇವಾಗ ಫೈವ್ ಪರ್ಸೆಂಟ್ ಕೂಡ ಇದೆ. ಸೊ ನಮಗೆ ಸೇವಿಂಗ್ಸ್ ಆಗ್ತಾ ಇರೋದು ಸೆವೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಪ್ಯಾಕ್ ಮಾಡಲಾದ ನಮ್ಕೀನ್ಗಳು, ಭುಜಿಯಾ ಮಿಕ್ಸರ್ಗಳು, ಸೊ ಇವೆಲ್ಲ ಫಸ್ಟ್ ಟ್ವೆಲ್ ಪರ್ಸೆಂಟ್ ಇತ್ತು. ಸೊ ಈಗ ಫೈವ್ ಪರ್ಸೆಂಟ್ ಕೂಡ ಮಾಡಿದ್ದಾರೆ. ಸೊ ಇದ್ರೂ ಕೂಡ ಸೆವೆನ್ ಪರ್ಸೆಂಟ್ ನಮಗೆ ಸೇವ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಬಂದು ನಮಗೆ ಕೂದಲು ಎಣ್ಣೆ, ಅಂದರೆ ನಾವು ಹಾಕುವಂತಹ ಎಣ್ಣೆ ಆಗಿರ್ಬೋದು, ಶಾಂಪ್ ಆಗ್ಬೋದು ಆಗಿರ್ಬೋದು, tooth paste and toilet soap ಆಗಿರ್ಬೋದು, ಟಾಯ್ಲ್ ವಾ ಟಾಯ್ಲೆಟ್ ವಾಶ್ ಮಾಡ್ತೀವಲ್ಲ, ಸೊ ಅದಕ್ಕೆ ಯೂಸ್ ಮಾಡೋಂಥದ್ದಾಗಿರ್ಬೋದು, ಟೂತ್ ಬ್ರಷ್ಗಳಾಗಿರ್ಬೋದು, ಶೇವಿಂಗ್ ಕ್ರೀಮ್ಸ್ ಆಗಿರ್ಬೋದು. ಸೊ ಇವೆಲ್ಲದರ ಮೇಲೆ ಫಸ್ಟು ನಮಗೆ ಏಯ್ಟೀನ್ ಪರ್ಸೆಂಟ್ ಪೇ ಮಾಡಿ ತೊಗೊತಾ ಇದ್ದೋ. ಸೊ ಇವಾಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ನಮ್ಗೆ ಇದರಿಂದ ತರ್ಟೀನ್ ಪರ್ಸೆಂಟ್ ಸೇವಿಂಗ್ಸ್ ಆಗ್ತಾ ಐತಾನೆ ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳಿಗೆ ಹಾಲುಣಿಸುವ ಬಾಟಲ್ಗಳು, ನ್ಯಾಪ್ಕಿನ್ಗಳು ಮತ್ತು ಕ್ಲಿನಿಕಲ್ ಡೈಪರ್ಗಳು, ಮಕ್ಕಳಿಗೆ ಯೂಸ್ ಮಾಡುವಂತಹ ಡೈಪರ್ಗಳು, ಇದ್ರ ಮೇಲೆ ನಾವು ಟ್ವೆಲ್ ಪರ್ಸೆಂಟ್ ಕೊಟ್ಟು ಪರ್ಚೇಸ್ ಮಾಡ್ತಾ ಇದ್ದೋ. ಸೊ ಇವಾಗ ಅಷ್ಟು ಅಗತ್ಯ ಇಲ್ಲ, ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇಲ್ಲೂ ಕೂಡ ಸೆವೆನ್ ಪರ್ಸೆಂಟ್ ನಮಗೆ ಏನು ಮಾಡ್ತಾ ಇದೆ, ಸೇವಿಂಗ್ಸ್ ಕೂಡ ಆಗ್ತಿದೆ. ಮತ್ತು ಹೊಲಿಗೆ ಯಂತ್ರಗಳು, ಅವುಗಳ ಭಾಗಗಳು ಏನಿದೆ ಅವಕ್ಕೆಲ್ಲ ಟ್ವೆಲ್ ಪರ್ಸೆಂಟ್ ಕೊಟ್ಟು ಪರ್ಚೇಸ್ ಮಾಡ್ತಾ ಇದ್ದೋ. ಸೊ ಇವಾಗ ಫೈವ್ ಪರ್ಸೆಂಟ್ಗೆ ಇಳಿಸಲಾಗಿದೆ. ಇಲ್ಲೂ ಕೂಡ ಸೆವೆನ್ ಪರ್ಸೆಂಟ್ ನಮ್ಗೆ ಏನಾಗ್ತಿದೆ, ಸೇವಿಂಗ್ಸ್ ಆಗ್ತಿದೆ. ಪಾತ್ರೆಗಳು ಏನು ಸಿಗ್ತಾ ಇದ್ದವು, ಸೊ ಅವು ಟ್ವೆಲ್ ಪರ್ಸೆಂಟ್ ಇತ್ತು. ಸೊ ಇವಾಗ ಫೈವ್ ಪರ್ಸೆಂಟ್ ಇಳಿಸಲಾಗಿದೆ. ಸೊ ಇದು ಸೆವೆನ್ ಪರ್ಸೆಂಟ್ಗೆ ನಮಗೆ ಸೇವಿಂಗ್ಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆಮೇಲೆ ಇವಾಗ ಬಿಲ್ಡಿಂಗು, ಮನೆಗಳು ಕನ್ಸ್ಟ್ರಕ್ಟ್ ಮಾಡುವಂಥವ್ರಿಗೆ ಅವ್ರಿಗಂತೂ ತುಂಬಾ ಗುಡ್ ನ್ಯೂಸ್ ಸಿಗ್ತಾ ಇದೆ. ಸಿಮೆಂಟ್ ಅಂತೂ ನೋಡಿ, ಅದು ಫಸ್ಟು ನಾವು ಎಷ್ಟು ಪೇ ಮಾಡ್ತಾ ಇದ್ವಿ ಆ್ಯಂಡ್ ಇವಾಗ ಎಷ್ಟು ಆಗ್ತಾ ಇದೆ, ಸೊ ಎಲ್ಲ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸಿಮೆಂಟ್ನ ತಗೊಳ್ಳೋದಕ್ಕೆ ಫಸ್ಟ್ ನಾವು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಏನು ಮಾಡ್ತಾ ಇದ್ವಿ, ಪರ್ಚೇಸ್ ಮಾಡಿತಾ ಅಂದರೆ ನಾವು ಪೇ ಮಾಡಿ ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ಇವಾಗ ಏಯ್ಟೀನ್ ಪರ್ಸೆಂಟ್ಗೆ ಇಳಿಸಲಾಗಿದೆ. ಸೊ ಟೆನ್ ಪರ್ಸೆಂಟ್ ನಮಗೆ ಸೇವ್ ಆಗ್ತಾ ಇದೆ. ಸೊ ಈಗಂತೂ ಮನೆ ಕಟ್ಟೋಗಂತೂ ತುಂಬಾ ಯೂಸ್ಫುಲ್ ಆಗ್ತಾ ಇದೆ. ಆ್ಯಂಡ್ ಈಗ ಮಧ್ಯಮ ವರ್ಗದವ್ರಿಗಂತೂ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಗ್ರಾನೈಟ್ ಬ್ಲಾಕ್ಸ್ ಏನಿದೆ, ಗ್ರಾನೈಟ್ಗಳು, ಅದು ಫಸ್ಟು ಟ್ವೆಲ್ ಪರ್ಸೆಂಟ್ ಪೇ ಮಾಡಿ ನಾವು ಪರ್ಚೇಸ್ ಮಾಡ್ತಾ ಇದ್ವಿ. ಇವಾಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸೊ ಟೋಟಲ್ ಆಗಿ ಸೆವೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗಿದೆ. ಸೊ ಈಗಂತೂ ಕನ್ಸ್ಟ್ರಕ್ಟ್ ಮಾಡೋರ್ಗಂತೂ ತುಂಬಾ ಯೂಸ್ಫುಲ್ ಆಗಿರುವಂಥದ್ದಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಎಲೆಕ್ಟ್ರಾನಿಕ್ ಉಪಕರಣಗಳ ಬಗ್ಗೆ ಯಾವ ರೀತಿಯಾಗಿ ಐಟಮ್ಸ್ ಮೇಲೆ ಕಣ್ ನಮಗೆ ಸೇವಿಂಗ್ಸ್ ಆಗ್ತಿದೆ, ಎಷ್ಟು ಪರ್ಸೆಂಟೇಜ್ ಕಡಿಮೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಟಿ ವಿ ಟಿ ವಿ ಅಂತೂ ಎಲ್ಲರ ಮನೆಗಿರುವಂತಹ ಟಿ ವಿ ಆಗಿದೆ. ಇದರಲ್ಲೂ ಕೂಡ ತುಂಬ ಕಡಿತ ಮಾಡಿದ್ದಾರೆ. ಸೊ ಟಿ ವಿ ಬಂದು ಫಸ್ಟು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು. ಆ್ಯಕ್ಚುಲಿ ಎಲೆಕ್ಟ್ರಿನ ಎಲೆಕ್ಟ್ರಾನಿಕ್ ಐಟಮ್ ಮೇಲೆ ಫಸ್ಟ್ ಎಲ್ಲದ್ರ ಮೇಲೆ ಇದ್ದುದು ಟ್ವೆಂಟಿ ಏಯ್ಟ್ ಪರ್ಸೆಂಟ್. ಸೊ ಈಗೆಲ್ಲ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಇಳಿಸಲಾಗಿದೆ. ಸೊ ಟಿ ವಿ ಕೂಡ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಇಳಿಸಲಾಗಿದೆ. ಇಲ್ಲಿ ನಮಗೆ ಟೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಎಲ್ ಇ ಡಿ ಆಗಿರ್ಬೋದು, ಎಲ್ ಸಿ ಡಿ ಟಿ ವಿಗಳಾಗಿರ್ಬೋದು, ಎಲ್ಲ T V L E D and L C D T ವಿಗಳು ಸೇರಿ ಸೊ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸೊ ಟೆನ್ ಪರ್ಸೆಂಟ್ ಕೂಡ ಇದರಲ್ಲೂ ಕೂಡ ಸೇವಿಂಗ್ಸ್ ಆಗ್ತಾ ಇದೆ. ಆ್ಯಂಡ್ ಮಾನಿಟರ್ಗಳು, ಪ್ರೊಜೆಕ್ಟರ್ಗಳು, ಸೊ ಅದು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು. ಸೊ ಅದು ಕೂಡ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸೊ ಇಲ್ಲೂ ಕೂಡ ನಮಗೆ ಟೆನ್ ಪರ್ಸೆಂಟ್ ಸೇವಿಂಗ್ಸ್ ಕೂಡ ಆಗ್ತಾ ಇದೆ. ಆ್ಯಂಡ್ ವಾಷಿಂಗ್ ಮಿಷಿನ್ಸ್ಗಳು ಕೂಡ ನಮಗೆ ಕಡಿಮೆ ಆಗಿ ಸಿಗ್ತಾ ಇದೆ. ಸೊ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಅದು ಕೂಡ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇಲ್ಲೂ ಕೂಡ ಟೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗ್ತಾ ಇದೆ. ಈಗಂತೂ ವಾಷಿಂಗ್ ಮಿಷಿನ್ ಯಾರ್ಯಾರು ಮಿಡಲ್ ಕ್ಲಾಸಲ್ಲಿ ತೊಗೊಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗಿ ತೊಗೊಬೋದು. ಯಾಕೆ ಅಂದರೆ ಟೆನ್ ಪರ್ಸೆಂಟ್ ನಮಗೆ ಸೇವ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಏರ್ ಕಂಡೀಷನರ್, ಎ ಸಿ. ಯಾರ್ಯಾರೆಲ್ಲ ಈಗ ಸೆಕೆ ಅಂದ ಅಂದರೆ ಬೇಸಿಗೆ ಕಾಲದಾಗಂತೂ ಏರ್ ಕಂಡೀಷನರ್ ಬೇಕೇ ಬೇಕಾಗಿರುತ್ತೆ. ಅದು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು. ಸೊ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಇಳಿಸಲಾಗಿದೆ. ಟೊ ಸೊ ಟೆನ್ ಪರ್ಸೆಂಟ್ ಇಲ್ಲೂ ಕೂಡ ನಮಗೆ ಸೇವಿಂಗ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಎಲೆಕ್ಟ್ರಾನಿಕ್ ಐಟಮ್ಸ್ ನಮ್ಗೆ ತುಂಬ ದುಬಾರಿಯಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಐಟಮ್ಸ್ಗಳ ಮೇಲೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು. ಸೊ ಮಧ್ಯಮ ವರ್ಗದವರಂತೂ ತೊಗೊಳ್ಳೋದಂತೂ ತುಂಬ ಕಷ್ಟ ಆಗಿತ್ತು. ಹಾಗಾಗಿ ಇವಾಗಂತೂ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ಬೋದು, ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಪರ್ಸೆಂಟ್ ಇಳಿಸಿರೋದ್ರಿಂದ. ಸೊ ಇದು ಒಂದು ಸ್ವಲ್ಪ ಅಗ್ಗವಾಗೇನೆ ಸಿಗುತ್ತೆ ನಮ್ಮಂಥ ಮಿಡಲ್ ಕ್ಲಾಸಿಗೆ ಅಂತಲೇ ಹೇಳ್ಬೋದು. ಇವಾಗ ಆಟೋಮೊಬೈಲ್ ಸೆಕ್ಟರಲ್ಲಿ ಯಾವ ರೀತಿಯಾಗಿ ಬದಲಾವಣೆಯಾಗಿದೆ ಅಂತ ನೋಡೋಣ ಸ್ಲ್ಯಾಬು. ಸೊ ಇಲ್ಲಿ ನೋಡಿ, ಆಟೋಮೊಬೈಲ್ ಸೆಕ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಟ್ವೆಂಟಿ ಏಯ್ಟ್ ಪರ್ಸೆಂಟೇ ಕೂಡ ಇದ್ದಿದ್ದು. ಸೊ ಇದು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಕೂಡ ಇಳಿಕೆ ಆಗಿದೆ. ಇಲ್ಲೂ ಕೂಡ ನಾವು ಟೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಒಂದೊಂದಾಗಿ ನೋಡೋಣ ಬನ್ನಿ, ಯಾವ್ಯಾವೆಲ್ಲ ಐಟಮ್ಸ್ ಮೇಲೆ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ. ಸೊ ಪೆಟ್ರೋಲ್ ಕಾರ್ಗಳು ಏನಿದಾವೆ, so petrol C N G ಕಾರ್ಗಳು, ಸೊ ಎಲ್ ಪಿ ಜಿ ಕಾರ್ಗಳು, ಲೈಕ್ ಈ ಥರ ಪೆಟ್ರೋಲ್ ಹೈಬ್ರಿಡ್ ಕಾರ್ಗಳು thousand two hundred C C and four thousand M M ಮೀರದ, ಅಂದರೆ ಹೆಚ್ಚಿಗೆ ಇರೋದಂತಹ ಪೆಟ್ರೋಲ್ ಕಾರ್ಗಳು ಏನಿದಾವೆ ಅವು ಕೂಡ ಕಡಿಮೆ ಮಾಡಲಾಗಿದೆ. ಸೊ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು ಫಸ್ಟು, ಇವಾಗ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸೊ ಟೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಆ್ಯಂಡ್ ಡೀಸೆಲ್ ಹೈಬ್ರಿಡ್ ಕಾರ್ಗಳು ಗಳು ಅಷ್ಟೇ, ಅದ್ರ ಮೇಲೂ ಕೂಡ ಕಡಿಮೆ ಮಾಡಲಾಗಿದೆ. ತೌಸಂಡ್ ಫೈವ್ ಹಂಡ್ರೆಡ್ ಸಿ ಸಿಗಿಂತ and four thousand M M ಮೀರದಂತೆ. So ಅವು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಕಡಿಮೆ ಮಾಡಲಾಗಿದೆ. ಸೊ ಇಲ್ಲೂ ಕೂಡ ಟೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಯಿತು ಅಂತಲೇ ಹೇಳ್ಬೋದು. And three wheeler three wheeler ಏನಿರ್ತಾರೆ ವಾಹನಗಳು, ಅವು ಕೂಡ ಆಟೋ ಲೈಕ್ ಈ ಥರ ಅಂತಹ ವಾಹನಗಳು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು. ಸೊ ಈಗ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಿದೆ. ಇಲ್ಲೂ ಕೂಡ ನಮಗೆ ಟೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೋಟಾರ್ ಸೈಕಲ್ ಬೈಕ್ಸ್ಗಳು ಏನಿದ್ದಾವೆ ಅವು ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಕಡಿಮೆ ಮಾಡಲಾಗಿದೆ. ಸೊ ಇಲ್ಲೂ ಕೂಡ ನಮಗೆ ಟೆನ್ ಪರ್ಸೆಂಟ್ ಸೇವಿಂಗ್ಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಸರಕು ಸಾಗಾಣಿಕೆ ಮೋಟಾರ್ ವಾಹನಗಳು ಏನಿರ್ತವೆ, ಸೊ ಅದ್ರ ಮೇಲೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು, ಅದು ಕೂಡ ಇವಾಗ ಏಯ್ಟೀನ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಟೋಟಲ್ ಆಗಿ ಟೆನ್ ಪರ್ಸೆಂಟ್ ನಮ್ಗೆ ಏನಾಗ್ತಿದೆ, ಸೇವಿಂಗ್ಸ್ ಆಗ್ತಿದೆ. ಸೊ ಆಟೋಮೊಬೈಲ್ ಸೆಕ್ಟರು ಕೂಡ ನಮಗೆ ದುಬಾರಿ ಆಗಿತ್ತು. ಯಾವುದೇ ಒಂದು ರೀತಿಯ ತೊಗೊಬೇಕು ಅಂದರೆ ನಾವು twenty eight percent G S T pay ಮಾಡಬೇಕಾಗಿತ್ತು. ಇವಾಗಂತೂ ಟೆನ್ ಪರ್ಸೆಂಟ್ ಕಡಿಮೆ ಆಗಿರೋದ್ರಿಂದ ಒಂದು ಸ್ವಲ್ಪ ರಿಲೀಫ್ ಸಿಕ್ಕಿದೆ ಅಂತಲೂ ಹೇಳ್ಬೋದು. ಮಧ್ಯಮ ವರ್ಗದವರು ಅದು ಕೂಡ ತೊಗೊಬೋದು ಅನ್ನೋ ಕಾರಣದಿಂದಾಗಿ ಕಡಿಮೆ ಆಗಿದೆ. ನಮಗಂತೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆರೋಗ್ಯ ರಕ್ಷಣಾ ವಲಯದಲ್ಲಿ ಯಾವ ರೀತಿಯಾಗಿ ನಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಸೊ ಆರೋಗ್ಯ ವಲಯದಲ್ಲೂ ಕೂಡ ಕೆಲವೊಂದು ಪರ್ಸೆಂಟೇಜ್ ಕೂಡ ಕಡಿಮೆ ಮಾಡಿದ್ದಾರೆ. ಸೊ ಇವಾಗ ನಾವೇನಾದರೂ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತಂದರೆ, ಲೈಫ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಅಂದರೆ, ಟರ್ಮ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂದರೆ ಖಂಡಿತವಾಗಿ ಇಲ್ಲೂ ಕೂಡ ಫಸ್ಟ್ ನಮಗೆ ಏಯ್ಟೀನ್ ಪರ್ಸೆಂಟ್ ಪೇ ಮಾಡಬೇಕಾಗಿತ್ತು. ಸೊ ನಮ್ಮಂಥ ಮಿಡಲ್ ಕ್ಲಾಸಿಗೆ ಇದು ಒಂದು ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಾಗಾಗಿ ಇವಾಗ ಈ health insurance, life insurance, term insurance ಏನಿದೆ, ಸೊ ಇವುದ್ರ ಮೇಲೆಲ್ಲ ಈಗ ಏಯ್ಟೀನ್ ಪರ್ಸೆಂಟ್ ಇಲ್ಲ, ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಸೊ ಇದಂತೂ ತುಂಬ ಬಂಪರ್ ಬಹುಮಾನನೇ ಅಂತ ಹೇಳ್ಬೋದು ಮಿಡಲ್ ಕ್ಲಾಸಿಗೆ. ಆ್ಯಂಡ್ ಆ್ಯಂಡ್ ವೈಯಕ್ತಿಕ ಆರೋಗ್ಯ ವಿಮೆ, ಜೀವ ವಿಮೆ ಎಲ್ಲನೂ ಕೂಡ ಇದರಲ್ಲಿ ಬರುತ್ತೆ. ಸೊ ಇವಾಗ ಝೀರೋ ಪರ್ಸೆಂಟ್ಗೆ ಬಂದು ನಿಂತಿದೆ. ಆ್ಯಂಡ್ ಸೊ ಹೆಲ್ತಿಗೆ ತ ಸಂಬಂಧಪಟ್ಟಂತೆ ಥರ್ಮಾಮೀಟರ್ ಏನಿದೆ ಅದರ ಏಯ್ಟೀನ್ ಪರ್ಸೆಂಟ್ ಇತ್ತು, ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಸೊ ತರ್ಟೀನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ವೈದ್ಯಕೀಯ ದರ್ಜೆಯ ಆಮ್ಲಜನಕ ಟ್ವೆಲ್ ಪರ್ಸೆಂಟ್ ಇತ್ತು, ಸೊ ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಆಗಿದೆ. ಇಲ್ಲಿ ಸೆವೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಡಯಾಗ್ನೋಸ್ಟಿಕ್ ಕಿಟ್ಗಳು ಮತ್ತು ರಿಯಾಜೆಂಟ್ಗಳು ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಆಗಿದೆ. ಸೊ ಸೆವೆನ್ ಪರ್ಸೆಂಟ್ ನಮಗೆ ಸೇವಿಂಗ್ಸ್ ಆಗಿದೆ ಅಂತಲೇ ಹೇಳ್ಬೋದು. And glucometer and test strips ಅವು ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಸೊ ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಆಗಿದೆ. ಸೊ ಇಲ್ಲೂ ಕೂಡ ನಮಗೆ ಸೆವೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸುಧಾರಣಾ ಸ್ಪೆಕ್ಟಕಲ್ಗಳು ಕೂಡ ಟ್ವೆಲ್ ಪರ್ಸೆಂಟ್ ಇತ್ತು, ಈಗ ಫೈವ್ ಪರ್ಸೆಂಟ್ಗೆ ಇಳಿಕೆ ಆಗಿದೆ. ಟೋಟಲ್ ಆಗಿ ನಮಗೆ ಸೆವೆನ್ ಪರ್ಸೆಂಟ್ ಸೇವಿಂಗ್ಸ್ ಆಗಿದೆ. ಸೊ ಆರೋಗ್ಯ ರಕ್ಷಣಾ ವಲಯದಲ್ಲೂ ಕೂಡ ನಮಗೆ ಮಿಡಲ್ ಕ್ಲಾಸಿಗೆ, ಮಧ್ಯಮ ವರ್ಗದವರಿಗೆ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಸ್ಲ್ಯಾಬ್ನ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ಸೂರೆನ್ಸಲ್ಲಂತೂ ಖಂಡಿತವಾಗಿ ಝೀರೋ ಪರ್ಸೆಂಟ್ ಮಾಡಿರೋದ್ರಿಂದ ಎಲ್ಲರೂ ಕೂಡ ಮಧ್ಯಮ ವರ್ಗದವರಿಗೆ ಇನ್ಸೂರೆನ್ಸ್ ಮಾಡ್ಕೊಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಮಧ್ಯಮ ವರ್ಗದವರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳೋಕೊಂದು ಒಂದು ಒಳ್ಳೆ ಚಾನ್ಸ್ ನೀಡಲಾಗಿದೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಆರೋಗ್ಯದಲ್ಲಿ ನಮಗೆ ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳ ಮೇಲೆ ಝೀರೋ ಪರ್ಸೆಂಟ್ ಮಾಡಲಾಗಿದೆ ಅಂತ ಹೇಳ್ಬೋದು. ಸೊ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹದಕ್ಕಂತೂ ಫುಲ್ಲು ಝೀರೋ ಪರ್ಸೆಂಟ್ ಮಾಡಲಾಗಿದೆ. ಸೊ ಇಷ್ಟು ಆರೋಗ್ಯಕ್ಕೆ ಸೇರಿದಂತಹ ಜಿ ಎಸ್ ಟಿಯಲ್ಲಿ ಬದಲಾವಣೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯಾಗಿ ಈಗ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ದಿನಬಳಕೆಗಳ ವಸ್ತುಗಳ ಮೇಲಾಗಿರ್ಬೋದು, ಮತ್ತೆ ಆಟೋಮೊಬೈಲ್ ಸೆಕ್ಟರ್ ಮೇಲಾಗಿರ್ಬೋದು, ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು, ಎಲೆಕ್ಟ್ರಾನಿಕ್ ಉಪಕರಣದ ಮೇಲಾಗಿರ್ಬೋದು, ಎಜುಕೇಷನ್, ಸೊ ಎಲ್ಲ ಸೆಕ್ಟರಲ್ಲೂ ಕೂಡ ಕಡಿಮೆ ಮಾಡಲಾಗಿದೆ ಅಂತ ಹೇಳ್ಬೋದು ಜಿ ಎಸ್ ಟಿಯನ್ನು. ಆದರೆ ಇನ್ನು ಏನು ಅಂತ ಅಂದರೆ, ಸೊ ಜಿ ಎಸ್ ಟಿ ಕೆಲವೊಂದ್ರ ಮೇಲೆ ಜಾಸ್ತಿ ಕೂಡ ಮಾಡಲಾಗಿದೆ. ಸೊ ಅವ್ಯಾವ್ಯಾವು ಅಂತ ನೋಡೋಣ ಬನ್ನಿ. ಕೆಲವೊಂದು ಐಟಮ್ ಮೇಲೆ, ವಸ್ತುಗಳ ಮೇಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಯಾವ್ಯಾವು ಅಂತ ಅಂದರೆ ಗುಟ್ಕಾ ಮತ್ತು ಸಿಗರೇಟು, ಕೂಲ್ ಡ್ರಿಂಕ್ಸು, ತಂಬಾಕು ಉತ್ಪನ್ನಗಳು, ಸೊ ಎನರ್ಜಿ ಡ್ರಿಂಕ್ಸ್ ಆಗಿರ್ಬೋದು, ಈ ಥರದ ಮೇಲೆಲ್ಲ forty percent G S T ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ದುಬಾರಿ ಕಾರ್ ಏನಿದೆ, ಡೀಸೆಲ್ ಕಾರು, ಸೊ ಅವು ಕೂಡ ಏನಾಗಿದೆ, ದುಬಾರಿ ಆಗಿದೆ ಅಂತಲೇ ಹೇಳ್ಬೋದು. ಫಾರ್ಟಿ ಪರ್ಸೆಂಟ್ ಅವು ಕೂಡ ದುಬಾರಿ ಮಾಡಿದ್ದಾರೆ. So thousand five hundred C ಸಿಗಿಂತ ಮೇಲ್ಪಟ್ಟಂತಹ ಡೀಸೆಲ್ ಕಾರು ಕೂಡ ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ. ತೌಸಂಡ್ ಟೂ ಹಂಡ್ರೆಡ್ ಏನಿದೆ ಅವು ಮೇಲ್ಪಟ್ಟಂತಹ ಪೆಟ್ರೋಲ್ ಕಾರ್ಗಳು ಏನಿದಾವೆ ಅದ್ರ ಮೇಲೂ ಕೂಡ ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಲಾಗಿದೆ. ಸೊ ರೇಸಿಂಗ್ ಕಾರ್ ಅಂತ ಬರ್ತಾವಲ್ಲ, ಸೊ ಅದ್ರ ಮೇಲೂ ಕೂಡ ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಲಾಗಿದೆ. ಸೊ ಇವೆಲ್ಲ ಜನಸಾಮಾನ್ಯರಿಗೆ ಎಟಕದಂತೆ ಇರುವಂತಹ ವಸ್ತುಗಳಾಗಿರೋದ್ರಿಂದ ಸೊ ಇದಕ್ಕೆ ಎಲ್ಲ ಶ್ರೀಮಂತರು ಕಟ್ಟುವಂತಹ ಒಂದು ಸ್ಲ್ಯಾಬ್ ಆಗಿರುತ್ತೆ. ಸೊ ಅದಕ್ಕಾಗಿ ಫಾರ್ಟಿ ಪರ್ಸೆಂಟ್ ಕೂಡ ಏರಿಕೆ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಯಾವ ರೀತಿಯಾಗಿ ಏರಿಕೆಯಾಗಿದೆ ಅಂತೇಳಿ ಇದು ಜಿ ಎಸ್ ಟಿಯಲ್ಲಿ ದೊಡ್ಡ ಒಂದು ಕ್ರಾಂತಿಕಾರಿಕ ಬದಲಾವಣೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ತಂದಿರುವಂತಹ ಬದಲಾವಣೆ ಇದು ಜನಸಾಮಾನ್ಯವರಿಗೆ ಕೈ ಕೈಗೆ ಎಟುಕುವಂತೆ ಮಾಡಲಾಗಿರುವಂತಹ ಒಂದು ಬದಲಾವಣೆ ಅಂತ ಹೇಳ್ಬೋದು. ಸೊ ಇದು ಒಂದು ಎಂಟು ವರ್ಷಗಳ ನಂತರ ಮಾಡಿದಂತಹ ದೊಡ್ಡ ಬದಲಾವಣೆ. ಸೊ ಇದು ಮಿಡಲ್ ಕ್ಲಾಸಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿ ಹಬ್ಬಕ್ಕಂತೂ ತುಂಬಾನೇ ಬಂಪರ್ ಬಹುಮಾನವನ್ನು ನಮ್ಮ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಜಿ ಎಸ್ ಟಿ ಕೌನ್ಸಿಲಲ್ಲಿ ತೀರ್ಮಾನ ಆಗಿರುವಂಥದ್ದು. ಸೊ ಇಷ್ಟು ಎಲ್ಲ ಹೇಳಿದ್ದಾರೆ. ಸೊ ಇದು ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ ಅಂದರೆ ಇದೇ ತಿಂಗಳಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಖಂಡಿತವಾಗಿಯೂ ಆಗುತ್ತೆ. ಸೊ ಇದು ಎಲ್ಲ ಕಂಪನಿಗಳು, ಎಲ್ಲ ಮಾರಾಟಗಾರರಿಗೆ ಎಚ್ಚರಿಕೆ ಏನಂದರೆ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಬಟ್ ಇದು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ. ಸೊ ಇದು ಮ್ಯಾನುಫ್ಯಾಕ್ಚರರ್ ಏನಿರ್ತಾರೆ ಆ್ಯಂಡ್ ಟ್ರೇಡರ್ಸ್ ಏನಿರ್ತಾರೆ ಅವರಿಗೆ ಬಿಟ್ಟಿದ್ದು, ಅವ್ರು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಅವರು ನಾವು ಏನಾದರೂ ಪರ್ಚೇಸ್ ಮಾಡ್ಬೇಕಾದ್ರೆ ನಾವು ಒಂದು ಸ್ವಲ್ಪ ತುಂಬ ಎಚ್ಚರಿಕೆಯಿಂದ ಪರ್ಚೇಸ್ ಮಾಡಬೇಕಾಗುತ್ತೆ, ಜಿ ಎಸ್ ಟಿ ಅಮೌಂಟ್ ನೋಡಿಕೊಂಡು.
ಸೊ ಇವತ್ತಿನ ವಿಷಯ ಇಷ್ಟ ಆಗಿತ್ತು. ಸೊ ಜಿ ಎಸ್ ಟಿಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆ ಆಗಿರೋದ್ರಿಂದ ಸೊ ಇದು ಯೂಸ್ಫುಲ್ ಆಗಿದೆ ಅಂತ ಹೇಳ್ತೀನಿ. ಜನಸಾಮಾನ್ಯರಿಗಂತೂ ತುಂಬ ಯೂಸ್ಫುಲ್ ಆಗಿದೆ. ಹಾಗೆ ಈ ವಿಡಿಯೋ ನೋಡಿದವ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ, ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.